ರಮೇಶ, ಇರ್ಲಿ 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 ಇರ್ಲಿ, ಚಿಂತೆಗೆ ಸ್ವಂತದವರು ಯಾರು ಇಲ್ಲ ಅನ್ಬೇಕು. ಈ ಸಿಗರೇಟು, ಹೆಂಡ ಇವೆಲ್ಲ ಕಾಮನ್ ತಾನೆ.
ನೀವು ನಂದಕುಮಾರ್ ಸರ್ ಅಲ್ವಾ?
ಎಸ್ ಎಸ್, ಲಾಯರ್ ನಂದಕುಮಾರ್. ಅಂದಾಗೆ ಫಸ್ಟ್ ಆಫ್ ಆಲ್ ನಾನು ಇಲ್ಲಿ ಲಾಯರ್ಗೆ ಬಂದಿಲ್ಲ.
ಹಾಗಾದ್ರೆ
ಹೇ, ಹಾಗಂತ ಏನು ಭಯ ಪಡ್ಬೇಡಪ್ಪ. ಅದೇ ನಿನ್ನ ಬಾಮೈದ ಇದಾನಲ್ಲ ಅರ್ಜುನ, ಅವನ್ ನನ್ ಬಳಿ ಬಂದಿದ್ದ. ನಿನ್ನ ಮಾವನ ಮನೆಯವರು ನಾವು ಸಂಬಂಧಿಕರೇ ಅಂತ ನಿನಗೂ ಗೊತ್ತು. ಅದೇನೇ ಇರ್ಲಿ, ಏನ್ ವಿಷಯ ನಿಮ್ದು? ಗಂಡ ಹೆಂಡತಿ ಜಗಳ ಅಂತ. ನೀನ್ ಆ ತರ ಎಲ್ಲ ಮನೆಯಲ್ಲಿ ಹೆಂಡತಿ ಇರುವಾಗ ಛೆ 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 ಛೆ. ಏನು ರಮೇಶ ನೀನು? ಆ ಪರಸ್ತ್ರೀ ಸಹವಾಸ, ಪಾಪ ಗೀತಾ, ಆ? ನೀನ್ ಆ ರೀತಿ ಮಾಡಿದ್ರೆ ಅವಳು ಹೇಗೂ ಸಹಿಸ್ಕೊಳ್ತಾಳೆ ಹೇಳೋ ರಮೇಶ?
ಏನ್ ಸರ್ ನೀವು ವೃತ್ತಿಯಲ್ಲಿ ನೀವು ವಕೀಲ ವೃತ್ತಿ, ನ್ಯಾಯದ ಪರವಾಗಿ ವಾದವನ್ನು ಮಾಡಿ ನ್ಯಾಯಕ್ಕೆ ಜಯಗೊಳಿಸ್ಕೊಳ್ಬೇಕಾದವರು ನೀವು. ಆದ್ರೆ ಹಿಂದೆ ಮುಂದೆ ತಿಳಿಯದೆ ನನ್ನನ್ನೇ ತಪ್ಪಿತಸ್ಥನನ್ನಾಗಿ ನೋಡ್ತಾ ಇದ್ದೀರಲ್ಲ ಸರ್. ನಿಮ್ಗೆ ಏನ್ ಹೇಳಬೇಕು ಅಂತ ನನಗೆ ಅರ್ಥನೇ ಆಗ್ತಾ ಇಲ್ಲ. ಆ ತಲೆ ಕೆಟ್ಟವ್ರು ಹೇಳಿದ್ಲು ಅಂತ.
ಸಾಕು ಸಾಕ್ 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 ಸಾಕ್. ಏನು ಇಲ್ದೆ ಪತ್ರ ಫೋಟೋ ಇವೆಲ್ಲ ಹೇಗೆ ಬರೋದಕ್ ಸಾಧ್ಯ? ಆ ಅವೆಲ್ಲ ಇರ್ಲಿ, ಮುಂದಿನ ವಿಚಾರ ಹೇಗೆ?
ಯಾವುದೇ ರೀತಿ ಸಾಕ್ಷಿ ಆಧಾರಗಳು ಇಲ್ಲದೆ ಅದೇ ಫೋಟೋ, ಅದೇ ಕಾಗದ, ಅದೇ ಚಾಡಿ ನುಡಿಗಳಿಂದ ನನ್ನ ಮಾತನ್ನ ಕಟ್ ಹಾಕ್ತಾ ಇದ್ರೆ ನನ್ನ ಮುಂದಿನ ವಿಚಾರ
Cool down, cool down. First of all ನಾನು ಈಗ ಲಾಯರ್ ಆಗಿ ಹೇಳ್ತಿಲ್ಲ ನೋಡು, ನಿನ್ನ ಹಿತೈಷಿಯಾಗಿ, ಗೀತಾ ಕಡೆಯಿಂದ ನಿನ್ನ ಸಂಬಂಧಿಕನಾಗಿ ಹೇಳ್ತಾ ಇದ್ದೀನಿ. ಸ್ವಲ್ಪ ಯೋಚನೆ ಮಾಡಪ್ಪ.
ನನ್ನ ಗ್ರಹಚಾರವನ್ನು ನೋಡಿ ಸರ್. ಏನು ತಪ್ಪಾದ ನಾನೊಬ್ಬ ಅಪರಾಧ ಸ್ಥಾನದಲ್ಲಿರುವುದು ಯಾವ ನ್ಯಾಯ ಸರ್ ಇದು? ಯಾವ ನ್ಯಾಯ ಸರ್? ನಿಜವಾಗಿಯೂ ಆ ಫೋಟೋಗೂ ಆ ಹುಡುಗಿಗೂ ನನಗೂ ಯಾವುದೇ ರೀತಿ ಸಂಬಂಧನೇ ಇಲ್ಲ ಸರ್, ಸಂಬಂಧನೇ ಇಲ್ಲ. ನಿಮ್ಗೆ ನಂಬಿಕೆ ಬರೋದಿಲ್ಲ ಅಲ್ವಾ ಸರ್? ನನ್ನ ಹೆತ್ತ ನನ್ನ ಹೆತ್ತ ತಂದೆ ತಾಯಿಯರು ಯಾಕೆ ನನ್ನ ವಂಶದ ಕುರಿಯಾದ ನನ್ನ ಹೆತ್ತ ಮಗನ ಆಣೆ ಯಾಕೆ ಹೋಗ್ತಾ ಇದ್ದೀನಿ ಸರ್? ನಾನೇನು ತಪ್ಪು ಮಾಡಿಲ್ಲ ಸರ್, ನಾನೇನು ತಪ್ಪು ಮಾಡಿಲ್ಲ. ನನ್ನ ಗೀತಾಳ ಸಂಸಾರಕ್ಕೆ ವಿಷ ಹಿಂಡಿದವರನ್ನ ಯಾರು ಅಂತ ಶೋಧಿಸೋಕೆ ಬಿಡದೆ ಮಾತಾಡ್ತಾ ಇದ್ರೆ ನನಗೂ ಕೂಡ ತಾಳ್ಮೆ ತಪ್ಪಲ್ವಾ ಸರ್? ಏನೋ ಮಾತಿನ ಭರದಲ್ಲಿ ಡೈವರ್ಸ್ ಅಂದ್ಬಿಟ್ಟೆ. ಆದ್ರೆ ನಾನು ಹಾಗೆ ಮಾಡಲ್ಲ ಸರ್. ನನ್ ಗೀತಾಳನ್ನ ಕಳ್ಕೊಳ್ಳೋ ಆಸೆ ನನಗಿಲ್ಲ ಸರ್, ನನಗಿಲ್ಲ. ಏನೇ ಆಗ್ಲಿ, ನಾಳೆ ನಾನು ಅವ್ರ ಮನೆಗೆ ಹೋಗ್ತೀನಿ, ಅದೇನು ಅಂತ ಅಲ್ಲೇ ವಿಚಾರ ಮಾಡ್ತೀನಿ.
ಆ ನಂದ, ಅಷ್ಟು ಮಾಡು. ಒಟ್ಟಾರೆ ನಿಮ್ ಸಂಸಾರ ಸರಿ ಹೋದ್ರೆ ಎಲ್ಲರಿಗೂ ಆ ನಂದ. ನೋಡು, ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೋಬಾರ್ದು. ಆ ಅರ್ಜುನ ಹೇಳಿದಂತೆ ನೀನು ಗೀತಾಗೆ ಹೊಡೆದದ್ದು, ನಿಮ್ಮಿಬ್ಬರ ಶಪಥ, ಅದಕ್ಕೆ ಗೀತಾ ತೆಗೆದುಕೊಂಡ ಕಠಿಣ ನಿರ್ಧಾರಗಳು, ಇವೆಲ್ಲವೂ ಯಾಕೋ ನೋಡು, ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ. ಏನೇ ಆಗ್ಲಿ ನಿಮ್ ನಿಮ್ಮಲ್ಲೇ ಸರಿ ಮಾಡ್ಕೊಂಡ್ರೆ ತುಂಬಾ ಉತ್ತಮ. ಇಲ್ದೆ ಹೋದ್ರೆ ಪರಿಣಾಮ ಕಷ್ಟ, ತುಂಬಾನೇ ಕಷ್ಟ. ನನಗೂ ಟೈಮ್ ಆಯ್ತು, ಸರಿ, ನಾನಿನ್ನು ಬರ್ತೇನೆ. ರಮೇಶ, ಹುಷಾರಾಗಿರೋ, ಹುಷಾರಾಗಿರೋ.